Hi friends, welcome back to my channel. Friends, ನಾವು ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ನಮಗೆ ಮೊದಲು ಅಟ್ರಾಕ್ಟ್ ಆಗೋದು ಅವರ ಒಂದು ಸ್ಮೈಲ್. ನಿಮ್ಮ ಒಂದು ಸ್ಮೈಲ್ ಕ್ಯೂಟ್ ಆಗಿರಬೇಕು, ಹಾಗೆ ಅಟ್ರಾಕ್ಟ್ ಆಗಿರಬೇಕಂದ್ರೆ ನಮ್ಮ ಹಲ್ಲುಗಳು ತುಂಬಾ ವೈಟ್ ಆಗಿ ಹೊಳಿತಾ ಇರಬೇಕು. ಆ ರೀತಿ ಹಲ್ಲುಗಳು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಇವತ್ತಿನ ವಿಡಿಯೋದಲ್ಲಿ ಈ ಹಳದಿಗಟ್ಟಿದಂಥ ಹಲ್ಲುಗಳು ಆಗೋದಕ್ಕೆ ಕಾರಣಗಳೇನು, ಹಾಗೆ ಅದರಿಂದ ಮುಕ್ತಿ ಹೊಂದೋದಕ್ಕೆ ಒಂದು ಬೆಸ್ಟ್ ಹೋಮ್ ರೆಮಿಡಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಾವು ಎಷ್ಟೇ ಬ್ರಷ್ ಮಾಡಿದ್ರು, ಎಷ್ಟು ಕೇರ್ ಮಾಡಿದ್ರೂ ನಮ್ಮ ಹಲ್ಲುಗಳು ಯಾಕೆ ಹಳದಿಗಟ್ತಾ ಇದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಚಹಾ ಸೇವನೆ ಆಗಿರ್ಬೋದು, ಮದ್ಯಪಾನ, ಧೂಮಪಾನ, ತಂಬಾಕು ಸೇವನೆ ಹಾಗೂ ಏಜ್ ಆದಂತೆಲ್ಲ ನಾರ್ಮಲ್ ಆಗಿ ನಮಗೆ ಅಥವಾ ನಮ್ಮ ಹಿರಿಯರಿಂದ ಅನುವಂಶಿಕವಾಗಿ ಕೂಡ ನಮಗೆ ಹಳದಿ ಹಲ್ಲುಗಳು ಬರುವುದು ಸರ್ವೇ ಸಾಮಾನ್ಯ. ಸೊ ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಈ ಹಳದಿಗಟ್ಟಿನ ಹಲ್ಲಿನಿಂದ ಮುಕ್ತಿ ಹೊಂದೋದಕ್ಕೆ ನಾವು ಬೆಸ್ಟ್ ಮನೆಯಲ್ಲೇ ಒಂದು ಹೋಮ್ ರೆಮಿಡಿನ ರೆಡಿ ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗುವ ಸಾಮಾನುಗಳು ಯಾವಂತೇಳಿ ತೋರಿಸ್ತೀನಿ. ಈ ಒಂದು ರೆಮಿಡಿನ ಯೂಸ್ ಮಾಡೋದ್ರಿಂದ ನಿಮಗೆ ಒಂದೇ ವಾರದಲ್ಲಿ ಹಳದಿಗಟ್ಟಿದ ಹಲ್ಲುಗಳು ಪಳಪಳ ಮುತ್ತಿನಂತೆ ಹೊಳೆಯುತ್ತವೆ, ಓಕೆನಾ? ಫ್ರೆಂಡ್ಸ್, ಬನ್ನಿ ಹಾಗಾದರೆ ಇನ್ಯಾಕೆ ತಡ ಮಾಡ್ದೇನೆ ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು, ಹೇಗೆಲ್ಲ ಅಪ್ಲೈ ಮಾಡೋದು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿ ಮೊದಲೇದಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ. ನಾವು ಬಜ್ಜಿ ಬೋಂಡಾಗೆಲ್ಲ ಹಾಕ್ತೀವಲ್ವ, ಅದೇ ಅಡುಗೆ ಸೋಡಾ. ಈ ಒಂದು ಅಡುಗೆ ಸೋಡಾ ನಮ್ಮ ಹಲ್ಲಿನಲ್ಲಿರ್ತಕ್ಕಂಥ ಹಳದಿ ಅಥವಾ ಯಾವುದಾದ್ರೂ ಹಳೆ ಕಲೆಗಳಿದ್ರೆ ಅದನ್ನು ರಿಮೂವ್ ಮಾಡಿ ನಮ್ಮ ಹಲ್ಲನ್ನು ಪಾಲಿಷ್ ಮಾಡುವಂಥ ಒಂದು ಕೆಲಸವನ್ನು ಈ ಒಂದು ಸೋಡಾ ಮಾಡುತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿನೂ ಕೂಡ ಹಾಕಿದ್ದೀನಿ. ಅರಿಶಿಣ ಪುಡಿ ಕೂಡ ಅಷ್ಟೇ, ನಮ್ಮ ಹಲ್ಲಿನಲ್ಲಿ ಏನಾದರೂ ಆ್ಯಂಟಿಬಯೋಟಿಕ್ ಇದ್ದರೆ ಅಥವಾ ಒಡಸುಗಳು ಊದ್ಕೊಳ್ಳುವಿಕೆ ಅಥವಾ ಅದರಲ್ಲಿ ಕಿವು ರಕ್ತ ಏನಾದರೂ ಬರ್ತಾ ಇದ್ದರೆ ಅದನ್ನು ತಡೆಗಟ್ಟುವಂಥ ಒಂದು ಕೆಲಸ ಈ ಅರಿಶಿಣ ಮಾಡುತ್ತೆ, ಓಕೆನಾ? ಇವಾಗ ಇದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕೋಕೋನೆಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ಮನೆಯಲ್ಲಿ ಬಳಸುವಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ಇದು ಏನು ಕೆಲಸ ಮಾಡುತ್ತೆ ಅಂತಂದರೆ, ನಮ್ಮ ಬಾಯಿ ಮಾತಾಡುವಾಗ ನಗುವಾಗ ದುರ್ವಾಸನೆ ಬರ್ತಾ ಇರುತ್ತೆ. ಹಾಗೆಯೇ ಇದರಲ್ಲಿ ನಮಗೆ ಕ್ಯಾವಿಟೀಸ್ ಆಗ್ತಾ ಇರುತ್ತೆ, ಅಂದರೆ ಹುಳುಗಳು ಒಂದಲ್ಲಿನಿಂದ ಇನ್ನೊಂದಲ್ಲಿಗೆ ಹೋಗುವಂಥ ಒಂದು ಕೆಲಸವನ್ನು ಇದು ತಡೆಗಟ್ಟುತ್ತೆ, ಓಕೆನಾ? ಇವಾಗ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕೋಕೋನೆಟ್ ಆಯಿಲನ್ನು ಹಾಕ್ಕೊಂಡು ಲಾಸ್ಟಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಕೋಲ್ಗೇಟನ್ನು ಹಾಕ್ತಾ ಇದ್ದೀನಿ. ವೈಟ್ ಕೋಲ್ಗೇಟ್ ಬಳಸಿದ್ರೆ ಬೆಸ್ಟು. ಇದರಲ್ಲಿ ಸಾಲ್ಟ್ ಅಂಶ ಜಾಸ್ತಿ ಇರೋದ್ರಿಂದ ಇದು ಬೇಗನೆ ವರ್ಕ್ ಆಗುತ್ತೆ, ಓಕೆನಾ? ಇವೆಲ್ಲವನ್ನು ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಇದಕ್ಕೆ ನೀರನ್ನು ಆ್ಯಡ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ರೆಮಿಡಿನ ರೆಡಿ ಮಾಡಿಕೊಂಡು ನೀವು ಇದನ್ನು 15 ಡೇಸ್ವರೆಗೂ ಸ್ಟೋರ್ ಮಾಡ್ಬೋದು ಔಟ್ಸೈಡ್ ಇಟ್ಟೇನೆ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದನ್ನು ಈ ರೀತಿ ಬ್ರಷ್ಗೆ ಹಚ್ಕೊಂಡು ವಾರದಲ್ಲಿ 3 ದಿನ ಈ ಒಂದು ರೆಮಿಡಿನ ಯೂಸ್ ಮಾಡಬೇಕು. ನೆನಪಿರಲಿ, ಡೈಲಿ ಯೂಸ್ ಮಾಡೋದಲ್ಲ. ಇದರಲ್ಲಿ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಇರೋದ್ರಿಂದ ಜಾಸ್ತಿ ಯೂಸ್ ಮಾಡಿದರೆ ಸೋಡಾ ಆಗಿರ್ಬೋದು, ಸಾಲ್ಟ್ ಆಗಿರ್ಬೋದು, ಬೇಗನೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ವಾರದಲ್ಲಿ 3 ದಿನ ಅಥವಾ 2 ದಿನನೇ ಯೂಸ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದಂತೇಳಿ. ಇದನ್ನು ದಿನ ಬಳಸ್ತಾ ಬಂದರೆ ನಿಮಗೇನೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಎಲ್ಲ ವಸ್ತುಗಳು ಮನೆಯಲ್ಲೇ ಅವೈಲೇಬಲ್ ಇರೋದರಿಂದ ನೀವು ಈಸಿಯಾಗಿ ಮಾಡ್ಕೊಳ್ಬೋದು.
ಬಿಫೋರ್ ಆ್ಯಂಡ್ ಆಫ್ಟರ್ ನೀವು ಒಂದು ಇಮೇಜ್ನ ಪಿಕ್ ಮಾಡಿಕೊಂಡು ಇಟ್ಕೊಂಡು ನೀವು ಈ ಒಂದು ರಿಸಲ್ಟ್ ಹೇಗೆಲ್ಲ ಬರುತ್ತೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಷನ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೂಡ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.